ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಗುರುಪುರ ನಮಃ ಸ್ವಾಮಿ.
Narasimharaju, ಸೌಖ್ಯನಾ?
ಓ. ಸೌಖ್ಯ ಸ್ವಾಮಿ.
ಸಮಾಚಾರವೇನು?
ಏನಿಲ್ಲ ಸ್ವಾಮಿ.
ಆರೋಗ್ಯನಾ ಮನೆ ಕಡೆ ಎಲ್ಲ?
ಎಲ್ಲ ಆರೋಗ್ಯವಾಗಿದ್ದಾರೆ ಸ್ವಾಮಿ.
ಹೌದಾ? ಅಷ್ಟೇ ಆರೋಗ್ಯವಾಗಿ ಇರಬೇಕು, ಮನ್ಸಿಗೆ ನೆಮ್ಮದಿ ಬೇಕು, ಅದೇ ಜೀವನ, ಅದೇ ಅಲ್ವಾ?
ಹಾ, ಆಯ್ತು ಸ್ವಾಮಿ. ಸೊ
ನಾನು ಮಾಡಿರೋಕ್ಕಂಥ ಪೂಜೆ ನಿನಗೆ ಎಲ್ಲ ಫಲ ಕೊಡ್ತಾ ಇದೆಯಾ?
ಅದೇ ಮಾಡಿದ ಪೂಜೆ ಫಲ ಕೊಡ್ತಾ ಐತೆ. ಇದನ್ನೊಂದು ರವಟು ಇದನ್ನ ಕಮ್ಮಿ ಮಾಡಿಸ್ಬಿಡ್ಬೇಕು ಸ್ವಾಮಿ, ಅದೊಂದೇ ನಾನು ಬೇಡ್ಕೊಳೋದು.
ಯಾವ್ದಪ್ಪ?
ತಿರ್ಗಾ ಫೋನ್ ಮಾಡ್ತಾವ್ರ ಅವರು.
ಯಾರು?
ಅದೇ ಚಿಕ್ಕ ಹೆಂಡತಿ ಅಂತಾರಲ್ಲ ಅವರು.
ಹೆಂಗ್ಸು, ಅವ ಹೆಂಗ್ಸು ಲಲಿತಾ.
ಹ್ಞೂ ಸ್ವಾಮಿ.
ಅದು ಏನಾಯ್ತು ಗೊತ್ತೇನಪ್ಪ? ಅದೇ ನಿಂಗೆ ಅವತ್ತು ಹೇಳದ್ನಲ್ಲ ನೀನು, ನಾನು ಇಲ್ಲಿ ಹೋಗಿದ್ದೆ ಅಂತ ಏನು ಕೇಳಬೇಕಾಯ್ತು?
ಹಾ.
ಅವರು ಬಂದು ಬೇರೆ Narasimharaju ಹಂಗೆ ಹಿಂಗೆ ಅಂತ ಹೇಳಿ ನಾನು ಮಾಡಿಕೊಟ್ಬಿಟ್ಟಿದ್ದೀನಿ.
ಹಾ. ಹಾ.
ಹಂಗಾಗಿ ಅದು ನಾನು ಮಾಡಿರ್ತಕ್ಕಂಥ ಪೂಜೆ ಈಗೇನಾಯ್ತು ಅಂದ್ರೆ, ನಾನು ಅಡ್ಡಗೋಡೆ ಹಾಕಿರ್ತಕ್ಕಂಥ ಇದನ್ನ ನಾನೇ ತೆಗ್ದಾಕ್ದಂಗೆ ಆಗೋಯ್ತು ಅದು.
ಹಾ. ಹಾ.
ಅವ್ರು ಫೋನ್ ಮಾಡಬಾರ್ದು ಅಂತ ನಾನು ಪೂಜೆ ಮಾಡಿದ್ದೆ.
ಹಾ.
ನೀನು ಯಾಕೆ ಈ ಅಡ್ರೆಸ್ ಹೇಳ್ಬೇಕಾಯ್ತು ಅವ್ರಿಗೆ? ಯಾಕೆ ಹೇಳಕ್ ಹೋಗಿದ್ದೆ ನೀನು? ಗೊತ್ತಾಗಲ್ವ ನಿನಗೆ?
ಗೊತ್ತಾಗಲ್ಲ ಸ್ವಾಮಿ.
ಗೊತ್ತಾಗ ಅಲ್ಲ, ನಿನಗೆ ದೇವರು ನಿನಗೆ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ ಅನ್ಕೊಂಡಿದ್ದೀನಿ ನಾನು.
ಹಾ.
ನೀನು ಹೇಳ್ಬೋದಾ ಆ ಥರ, ನಾನು ಇಲ್ಲಿ ಹೋಗಿದ್ದೆ, ಹಿಂಗೆ ಮಾಡಿಸಿದ್ದೀನಿ, ಹಿಂಗೆ ಪೂಜೆ ಮಾಡಿಸಿದ್ದೀನಿ ಅಂತ ಅಂದರೆ ಅವ್ರು ಹುಡಿಕೊಂಬಂದರು. ಈಗ ಭಕ್ತಾದಿಗಳು ನಮ್ಮ ಪಾದದ ಹತ್ರ ಬಂದು ಬಿದ್ದಾಗ ಏನು ಸ್ವಾಮಿ ಅವ್ರಿಗೆ ಮಾಡ್ಕೊಡ್ತೀನಿ ನಮಗೆ ಅವರು ಕೇಳ್ತಾರಪ್ಪ, ಸರ್ ನನಗೆ ಗೊತ್ತಾಗ್ತಿರ್ಲಿಲ್ಲ, ಮದುವೆ ಆಗಿ ಮಕ್ಕಳು ಮಾಡಿ ನನಗೆ ಬೀದಿಯಲ್ಲಿ ಬಿಟ್ಟೋಗ್ಬಿಟ್ಟಿದ್ದಾನೆ ಅಂತ ಅಂದಾಗ ನಮಗೇನೋ ಆದರೆ ನಮ್ಗೆ ನೀವು ಅಂತ ಗೊತ್ತಿಲ್ಲ, ಯಾರೋ ಆಗಲಿ ಬಿಡು ಅಂತ ನಾವು ಪೂಜೆ ಮಾಡಿದ.
ಹಾ. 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 ಹಾ.
ಹಂಗಾಗಿ ಅವರು ತಿರ್ಗಾ ನಿನಗೆ ಫೋನ್ ಇದು ಮಾಡ್ಕೊಂಡಿದ್ದಾರೆ.
ಆಯ್ತು ಸ್ವಾಮಿ.
ಈಗ ತಿರ್ಗಾ ನಾನು ನಿನಗೆ ಪೂಜೆ ಮಾಡಬೇಕು.
ಹಾ.
26ನೇ ತಾರೀಕು ಅಮಾವಾಸ್ಯೆ ಇದೆ.
26 ಅಮಾವಾಸ್ಯೆ.
ಹಾಂ, 26ಕ್ಕಿದೆ ಅಲ್ವಾ?
ಹಾ. ಹಾ.
ಅದಕ್ಕೆ 26ನೇ ತಾರೀಕು ನಿನಗೆ ಮಾಡ್ತೀನಿ.
ಹಾ.
ಅವಳು ಫೋನ್ ಮಾಡೋದಲ್ಲ, ಗೊತ್ತಾಯ್ತಾ?
ಹಾ.
ಆ ಹೆಂಗ್ಸನ್ ನೋಡಿದ್ದೀನಲ್ಲ, ತುಂಬ ಲಕ್ಷಣವಾಗಿದ್ದಾಳಯ್ಯ.
ಹೌದು ಸರ್. ನಮ್ಗೇನ್ ಸ್ವಾಮಿ, ನಮ್ಗೆ ಲಕ್ಷಣ ಅದು ಕಟ್ಕೊಂಡು ಏನ್ ಸ್ವಾಮಿ, ನಮ್ಮ ಮನೆಗೆ ಹೆಂಡ್ತಿದೆ, ಮಕ್ಳಿದಾವೆ, ಮದುವೆಗೆ ಬಂದ್ರೆ ಮಕ್ಳವೆ. ನಾವು ಲಕ್ಷಣ ಕಟ್ಕೊಂಡು ಏನಾಗ್ಬೇಕಾಯ್ತು? ಇನ್ ಮೇಲೆ ಏನಿದ್ರು ಅಣ್ಣ ಅಕ್ಕ ತಂಗಿ ಅನ್ಕೊಂಡ್ ಕತೆ ಹಾಕೊಂಡು ಹೋಗ್ಬೇಕು ನಾವು.
ಅಲ್ಲ, ಅದದು
ಈ ಸಂಬಂಧ.
ಅದು ಅದು ಒಳ್ಳೆ ಬುದ್ಧಿ.
ಹಾ.
ತಾಯಿ ನಿನಗೆ ಕಾಪಾಡ್ತಾಳೆ ಎಲ್ಲೋದ್ರೂ.
ಹಾ.
ಆಯಿತು, ನಿನಗೆ ಸ್ವಲ್ಪ ದಿವಸ ತಡ್ಕೋ.
ಹಾ.
ಇವತ್ತೆಷ್ಟು ತಾರೀಕು?
ಹಾ. ಹಾ.
ಇವತ್ತೆಷ್ಟು ಹೇಳಿ ತಾರೀಕು?
ಇವತ್ತು 20 ಸ್ವಾಮಿ.
ಮುಂದಿನ ಮಂಗಳವಾರ 26 ತಾರೀಕು, ಬರೋ ಮಂಗಳವಾರ.
ಆಯ್ತು ಸ್ವಾಮಿ.
ಅವತ್ತು ಅಮಾವಾಸ್ಯೆ ಇದೆ.
ಹಾ.
ನೀನು ಖಂಡಿತ 27ನೇ ತಾರೀಕಿಂದ ಆಕೆ ನಿನಗೆ ಫೋನ್ ಮಾಡೋದಿಲ್ಲ.
ಹಾ. ಆಯ್ತು.
ಇದು ನಾನು ಮಾಡೋ ಪೂಜೆ ತಾಯಿ ಮೇಲೆ ಆಣೆ,
ಆಯ್ತು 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 ಸ್ವಾಮಿ.
ಆಯ್ತಾ?
ಆಯ್ತು ಸ್ವಾಮಿ.
ಆಕೆ ನಿನ್ನ ತಂಟೆಗೆ ಬರೋದಿಲ್ಲ.
ಹ್ಞೂ, ಒಳ್ಳೆ ದೊಡ್ಡ ಮಾತು.
ಆಯ್ತಾ?
ಆಯ್ತು.
ಆಯಿತು. ಮಗಳಿಗೆ ಒಂದು ಪೂಜೆ ಮಾಡಿದ್ದೀನಿ. ನಿನ್ನ ಮಗಳಿಗೆ ಯಾರು?
ಹಾ.
ವತ್ಸಲ.
ಓ.
ವತ್ಸಲಂಗೋಸ್ಕರ ಒಂದು ಪೂಜೆ ಮಾಡಿದ್ದೀನಿ.
ಹಾ.
ಒಳ್ಳೆ ಗಂಡು ಕಳಿಸ್ಕೊಡ್ತೀನಿ ಒಂದು ಈ ಕಡೆ ದಕ್ಷಿಣ ದಿಕ್ಕಿನ ಕಡೆಯಿಂದ.
ಓ.
ಹಾಂ,
ಹಾ.
ಒಳ್ಳೆ ಗೌರ್ಮೆಂಟ್ ಕೆಲಸ ಇದ್ದು ಒಳ್ಳೆ ಮನೆ ಕಡೆ ಜಮೀನೆಲ್ಲ ಜೋರಾಗವ್ರೆ.
ಹಾ. ಹಾ.
ಕಣ್ಣು ಮುಚ್ಕೊಂಡು ಒಪ್ಕೊಳ್ರಿ.
ಹಾ.
ಆಯ್ತಾ?
ಹಾ.
ಕಣ್ಣು ಮುಚ್ಕೊಂಡು ಒಪ್ಕೊಳ್ರಿ. ಆ ಗಂಡು ತುಂಬ ನಿಮಗೆ ಯೋಗ್ಯವಾದ್ದು. ಅವನ ಕಡೆಯಿಂದ ನೀವು ತುಂಬ ಜೀವನದಲ್ಲಿ ಮುಂದೆ ಬರ್ತೀರಾ.
ಹಾ.
ಮನೆ ಪನೆ ಮಠ ಎಲ್ಲ ನಿಮಗೆ ಶ್ರೇಯಸ್ಸೆಲ್ಲ ಬರುತ್ತೆ ನಿಮಗೆ.
ಹಾ.
ಆಮೇಲೆ ಹೆಸರು ಬರುತ್ತೆ. ನೆಕ್ಸ್ಟು ನಿನಗೆ ರಾಜಕಾರಣದಲ್ಲಿ ಆಸಕ್ತಿ ಇದೆಯಲ್ಲ?
ಒಳ್ಳೇದು.
ಹಲೋ
ಹಾ.
ಹಲೋ,
ಹಲೋ.
ನಿನಗೆ ರಾಜಕಾರಣದಲ್ಲಿ ಆಸಕ್ತಿ ಇದೆಯಲ್ಲಪ್ಪ,
ಹಾ.
ಅದು ನಿನ್ನ ಅಳಿಯನ ಕಡೆಯಿಂದ ನಿನಗೆ ತುಂಬ ಹೆಲ್ಪ್ ಆಗುತ್ತೆ ಅದು.
ಇಲ್ಲ ಇಲ್ಲ. ಹಾ. ಹಾ.
ಹಲೋ, ನಾನು ಹೇಳ್ತಿರೋದು ಅರ್ಥ ಆಗ್ತಾ ಇದೆ ನಿನಗೆ?
ಹಲೋ, ಅರ್ಥ ಆಗ್ತದೆ ಸ್ವಾಮಿ. ರಾಜಕಾರಣದಲ್ಲಿ ಆಸಕ್ತಿ ಐತೆ ಅಂತ ಅಂದ್ರಿ.
ಹ್ಞೂ, ಅದು ನಿನಗೆ ನಿನ್ನ ಅಳಿಯನ ಕಡೆಯಿಂದ.
ಹಳಿಯ ಕಡೆಯಿಂದ. ಹಾ.
ಹಾಂ, ಈಗ ದಕ್ಷಿಣ ದಿಕ್ಕಿಂದ ಒಂದು ಗಂಡು ಬರುತ್ತಲ್ಲ,
ಹಾ.
ಆಗ ಅವ್ರ ಕಡೆಯಿಂದ ನಿನಗೆ ತುಂಬ ಹೆಲ್ಪ್ ಆಗುತ್ತೆ.
ಹಾ.
ಒಂದು ದುಡ್ಡು ಕಾಸಲ್ಲಾಗಲಿ, ಒಂದು ಮತ್ತೊಂದರಾಗಲಿ ಎಲ್ಲ ನಿಮ್ಗೆ ಅವ್ರ ಕಡೆಯಿಂದ ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ.
ಹಾ. ಹಾ.
ಮಗಳು ಕಡೆಯಿಂದ ನಿನ್ನ ವಂಶಕ್ಕೆ ಒಳ್ಳೆ ಹೆಸರು ಬರುತ್ತೆ ಮಗಳ ಕಡೆಯಿಂದ.
ಹಾ.
ಮಗನ ಕಡೆಯಿಂದ ಬರಲ್ಲ ನಿನಗೆ.
ಮಗನ ಕಡೆಯಿಂದ ಬರಲ್ವರ?
ಮಗನ ಕಡೆಯಿಂದ ಯಾವುದೇ ಕಾರಣಕ್ಕೂ ಬರಲ್ಲ.
ಹಾ.
ಇನ್ನು ನೀನು ನಷ್ಟ ಅವನ ಕಡೆಯಿಂದ. ಅದು ಕೊಡಿಸು ಇದು ಕೊಡಿಸು ಅಂತಾರೆ, ಕೊಡಿಸ್ತೀರಾ, ಅವನ್ನೆಲ್ಲ ಹಾಳು ಮಾಡ್ಕೊಂಡು ಬರ್ತಾನೆ.
ಹಾ. ಹಾ. ಹಾ.
ಗೊತ್ತಾಯ್ತಾ?
ಆಮೇಲೆ ಇನ್ನೇನು ಸ್ವಾಮಿ?
ಅದೇನೇ ನಿನಗೆ ಮಗಳು ಕಡೆ, ಮಗಳು ಹಳ್ಳಿನ ಕಡೆಯಿಂದ ಒಳ್ಳೆ ಇನ್ಕಮಿಂಗ್ ಇದೆ.
ಹಾ.
ಇನ್ಕಮಿಂಗ್ ಅಂದರೆ ಅದೇ ಅವ್ರ ಕಡೆಯಿಂದ ನಿನಗೆ ಉಪಯೋಗ ಇದೆ.
ಹಾ. ಹಾ, ನಮಸ್ಕಾರ. ಹಾ ಹಾ.
ನೀನು ನನ್ನ ಜೊತೆ ಮಾತಾಡ್ಬೇಕಾ, ನನ್ನ ಜೊತೆ ಮಾತಾಡಬೇಕು. ನನಗೆ ಕೋಪಕ್ಕೆ ಗುರಿ ಆಗಬೇಡ,
ಆಯ್ತು, ಒಳ್ಳೆ ಇದು ನಮ್ಮ ಯಾರ ಆತ್ಮೀಯರು ನಮಸ್ಕಾರ ಅಂದ್ರು ಸ್ವಾಮಿ.
ಆಯಿತಾ?
ಆಯ್ತು ಸ್ವಾಮಿ.
ಹಳೆಯ ಮಗನ ಕಡೆಯಿಂದ, ನಿಮ್ಮ ಮಗಳ ಕಡೆಯಿಂದ ನಿನಗೆ ತುಂಬ ಉಪಯೋಗ ಇದೆ.
ಹಾ.
ಈಗ ನಿನ್ನ ಸಂಸಾರ ದಾಂಪತ್ಯ ಹೆಂಗಿದೆಯಪ್ಪ?
ದಾಂಪತ್ಯ ಸ್ವಲ್ಪ ಏರುಪೇರು ಆಯ್ತು ಸ್ವಾಮಿ.
ಏನಾಯ್ತಪ್ಪ?
ಅದೇ ಇವರು ಲಲಿತಾ ಅನ್ನೋರು ಫೋನ್ ಮಾಡ್ತಾರಲ್ಲ, ಅದಕ್ಕೆ ದಾಂಪತ್ಯದಾಗ ಒಂದ್ ಸ್ವಲ್ಪ ಕಲಹ ಆಯ್ತು ಸ್ವಾಮಿ.
ಹಾಂ ಹಾಂ. ದಾಂಪತ್ಯದಲ್ಲಿ ಕಲಹ, ವಿರಸ, ಗಲಾಟೆ, ಗದ್ದಲ ಇವೆಲ್ಲ ಸಹಜ ಆಗಿದೆ.
ಹಾ. ಹಾ. ಹಾ.
ಗಾದೆ ಕೇಳಿದ್ಯಲ್ಲ, ಗಂಡ ಹೆಂಡತಿ ಸಂಸಾರ
ಏನ್ ಸ್ವಾಮಿ? ಉಂಡು ಮಲಗ ಗಂಟ
ಉಂಡು ಮಲಗಿದ್ಮೇಲೆ ಹೆಂಗಿದೆ?
ನಿದ್ದೆ ಬರುತ್ತೆ.
ನಿದ್ದೆ ಬರುತ್ತೆ ಗೊತ್ತು.
ಹಾ.
ನಿಂದು ಅವ್ರದ್ದು ಗಾದೆ ಕೇಳಿಲ್ವನಪ್ಪ? ಗಂಡ ಹೆಂಡತಿ ಸಂಸಾರ ಗಲಾಟೆ ಉಂಡು ಮಲ್ಗೋವರೆಗೂ.
ಹೋ.
ಆ ಉಂಡು ಮಲ್ಗಕ್ಕೆ ಹೋಗ್ತಿರಲ್ಲ, ಅವಾಗ ಹೆಂಗಿದೆ ನಿಮ್ಮ ಸಂಸಾರ?
ಅವಾಗೇನು ಸಂಸಾರ ಎಲ್ಲ ಊಟ ಮಾಡಿ ಮನಿಕಂತೀವಲ್ಲ, ಅವಾಗ ರಾತ್ರಿನಾಗ ಇನ್ನೇನು ಸಂಸಾರ ಇರ್ತದೆ ಸ್ವಾಮಿ?
ಅಲ್ಲ ಅಲ್ಲಪ್ಪ, ನಿಮ್ಮದು ನಿಮ್ಮ ಹೆಂಡ್ತಿದು ಚಲನವಲನಗಳು ಹೆಂಗಿದೆ?
ಬೆಳಕರ್ದಾಗ. ಹಾಂ ಹಾಂ
ಹಾಂ,
ಅಲ್ಲ, ಅವಾಗ ಇನ್ನೇನು ಇರ್ತೈತೆ, ಎಲ್ಲ ನಿದ್ದೆ ಬರ್ತೈತೆ. ಬೆಳಕರ್ದಾಗ ಎದ್ದು ತಿರ್ಗಾನ ಮಾಮೂಲಿ ಏನು ನಮ್ಮದು ಕಾಯಿ ಕಾಯ್ತಾ ಅದು ಮಾಡ್ತೇವೆ ಸ್ವಾಮಿ.
ಅಲ್ಲಪ್ಪ, ಈಗ ಮಲಗ್ತಿರಲ್ಲ, ಅವಾಗ ಮಾತುಕತೆ ಚಲನವಲನ ಅದ್ರ ಬಗ್ಗೆ ಹೆಂಗೆ?
ಚಲನವಲನ ಅನ್ನೋದು ಏನು ಇಲ್ಲ, ನಿದ್ದೆ ಬರ್ತೈತೆ, ಮನಿಕಂತೀವಿ, ಹೊತ್ತು ಗಂಟೆ ಎದ್ದು ಕೆಲಸ ಕಾರ್ಯ ಮಾಡ್ಕೊಂಡು ಜೀವನ ಸಾಗಿಸ್ತೀವಿ ಸ್ವಾಮಿ.
ಅಲ್ಲಪ್ಪ, ಪರಿಸರದ ನಿಯಮವಾಗಿ ಮಲಗಿದ ಮೇಲೆ ಗಂಡ ಹೆಂಡತಿ ಸಂಬಂಧ ಹೆಂಗಿದೆ?
ಹಾಂ, ಸಂಬಂಧ ಇನ್ನೇನು ಸ್ವಾಮಿ, ಸಂಬಂಧ ಅಂದ್ರೆ ಇನ್ನೇನು ನಾನು
ಅಲ್ಲಪ್ಪ, ಹೆಂಗಿದೆ? ಮೊದ್ಲಂಗೆ ಹಂಗೆ ಇದೆಯಾ, ಇಲ್ಲ ಏನಾನ ಒಂಚೂರು ಇನ್ಫಾರ್ಮೇಶನ್ ಏನೋ ಆಗಿದೆ, ಇಂಪ್ರೂವ್ ಆಗಿದೆಯಾ?
ಇಲ್ಲ, ಮೊನ್ನೆ ಅದೇ ಒಂದು ಎರಡೆರಡು ಪರ್ಕೆಗೆ ಇದು ಆಯ್ತು ಅಷ್ಟೇ.
ರೇ, ನಾನು ಕೇಳ್ತಿರೋದೇನು, ನೀನು ಎರಡು ಮಕ್ಕಳು ತಂದೆ ಆಗಿದೆ, ನಿಂಗೇನು ಹೇಳ್ಬೇಕು ಅಂತ ಗೊತ್ತಾಗಲ್ವಾ?
ಹಾಂ,
ಹಾಂ, ಹಲೋ
ಹಲೋ
ರೇ, ನಾನು ಕೇಳ್ತಿರೋದೇನು, ನೀನು ಹೇಳ್ತಿರೋದೇ, ನಿನ್ಗೇನು ದೇವ್ರ ಬುದ್ಧಿ ಕೊಟ್ಟಿಲ್ವಾ? Hello Narasimhanna, Narasimhanna, hello
hello hello.
ಅಣ್ಣ, ನರಸಿಂಹಣ್ಣ ಎಲ್ಲಿದೀಯಾ?
ಈಗ ಇದು ಕಡು ಬಾಣವರನ ಕಡೂರು,
ಆ, ಕಡೂರಾಗಿದ್ಯಾ?
ಕಡೂರಾಗಿದ್ದಿ, ಕಡೂರು.
ಏನಣ್ಣ ಹಿಂಗಾಗೋಯ್ತು? ಅಣ್ಣ ಊರಾಗಿಲ್ವ ಬಳ್ಳಾಪುರದಾಗೆ?
ಇಲ್ಲ, ನಮ್ಮ ಚಿಕ್ಕಪ್ಪರ್ ನೋಡಕ್ ಬಂದಿದ್ದೀವಿ ಶಿವಮೊಗ್ಗ.
ಅಯ್ಯೋ, ಇಂಥ ಟೈಮಾಗೆ ನರಸಿಂಹಣ್ಣ ನೀ ಇರ್ಬೇಕಾಗಿತ್ತಣ್ಣ.
ಯಾಕೆ?
ಯಾಕಂದ್ರೆ ನಮ್ಮ ಮನೆ ಹಿಂಗಾಗೋಯ್ತಲ್ಲಣ್ಣ, ಸತ್ತೋಯ್ತು ಕಣಣ್ಣ, ಕೊನೆಗೆ ಸತ್ತೋದ್ರು, ಉಳಿಲಿಲ್ಲ,
ಆ
ಉಳಿಲಿಲ್ಲ ಅಣ್ಣ, ಸತ್ತೋದ್ರು
ಯಾರು
ಅಣ್ಣ, ಸತ್ತೋಗ್ಬಿಟ್ರು, ಉಳಿಲಿಲ್ಲ. ಅಲ್ಲೋ, ಆ
ಯಾರು ಹೇಳು? ಯಾರು ಹೇಳಿ?
ನಾನಣ್ಣ ವಿಜಯಮ್ಮ.
ಯಾಕೆ?
ನಮ್ಮ ಮನೆಯವರು ಅದೇ ಹುಷಾರಿಲ್ಲ ಅಂತ ಅಡ್ಮಿಟ್ ಮಾಡಿದ್ವಲ್ಲ,
ಹಾ,
ಸತ್ತೋಗ್ಬಿಟ್ರಣ್ಣ ಬೆಳಿಗ್ಗೆ. ಸತ್ತೋಗ್ಬಿಟ್ರು. ನಾನು ಏನಣ್ಣ ಮಾಡ್ಲಿ
ಯಾರಿಗೆ ಮಾಡಿರೋದು ನೀವು?
ಅಣ್ಣ? ನರಸಿಂಹಣ್ಣಂಗಲ್ವಾ, ಬಳ್ಳಾಪುರ BN Narasimharaju.
ಹ್ಞೂ, ಯಾರು ಇದೆ?
ಆ
ಏನು ತಾಯಿನಾಕ ಬರೇ ಸತ್ತೋಗಿರೋದೇ ಫೋನ್ ಮಾಡ್ತದೆ ತಾಯಿನಾಕ, ತಲೆ ಹೊಡ್ತದೆ.
ನಮ್ಮ ಮನೆಯವ್ರು
ಯಾರು ಯಾರು ಗೊತ್ತಾಗ್ತಾ ಇಲ್ಲ.
ಅಣ್ಣ.
ಓ
11:30ಗೆ ಎಷ್ಟು ಗಂಟೆಗೆ ಮಣ್ಣು ಮಡಿಕೊಂಡ್ಲಣ್ಣ?
ಇದು ನಿಮ್ಗೆ ಯಾರು ಹೇಳಿ ನೀವು?
ಏ ನಾನಣ್ಣ ಸಾವಿತ್ರಮ್ಮ.
ಓ ನಮ್ಮ ನೆನ್ನೊಬ್ರು ತೀರೋದ್ರು, ಇವತ್ತು ಅಲ್ಲಿ ಒಬ್ರು, ಮೊನ್ನೆ ಒಬ್ರು. ಅಮ್ಮಮ್ಮ ಎದೆಲ್ಲ ಉರಿತೈತೆ ಇದು ಮಾತ್ರ.
ಅಣ್ಣ ಮಣ್ಣು ಮಾಡೋಕ್ಕೂ ಕಾಸಿಲ್ಲ ಕೈಯಣ್ಣ, ಬರ್ಬೇಕು ನೀನೇನೆ ಮುಂದೆ ನಿಂತ್ಕೊಂಡು ಮಣ್ಣು ಮಾಡ್ಬೇಕಣ್ಣ.
ಓ ಯಾವ ಅಗಲಗುಂಟೆ?
ಹ್ಞೂ ಅಣ್ಣ.
ಶಂಕರಪುರ.
ಅಯ್ಯೋ ನಿನ್ಗೆ ಏನು ಹೇಳಿದ್ದೆ ಹೇಳ್ಕೊಂಡು ಕೂತ್ಕೊಳ್ಬೇಕ ನಾನು? ನಿನಗೇನು ಈ ಕಷ್ಟಗೂ ನಿನಗೆ ಅಂದೂರಿ ಅಲ್ವಾ, ನಿನಗೆ ಮಾಡಬೇಕು ಅಂತ ಬಂದು ನಮ್ಮ ಮನೇಲಿ ಸತ್ತೋದ್ರಲ್ಲ, ನನ್ನ ಜೀವನ ಹೆಂಗೆ ಈಗ?
ಅಲ್ಲಿ ನಿಮ್ಮವ್ರಿಗೆ ಫೋನ್ ಮಾಡ್ರಿ ನೀವು, ಇವ್ರಿಗೆ ಅಂತ ಕೆಂಪಣ್ಣವ್ರಿಗೆ, ಅವ್ರಿಗೆ ಕರೇಗೌಡ್ರಿಗೆ.
ಅಣ್ಣ ಅದಿರ್ಲಿ,
ಹಾಂ
ನಮ್ಮ ಮನೆಯವ್ರು ಸತ್ತೋದ್ರಲ್ಲ, ನಾನು ನೀನೇ ಮಡಿಕೊಂಬೇಕಣ್ಣ.
ಅಯ್ಯ ನೀನ್ ಹಾಂ ಹಾಂ ಆಯ್ತು ಸರ್, ಬರ್ತೀವಿ ಹೇಳ್ರಿ.
ಆ
11 11 11:30 ಹಂಗೆ ಬರ್ತೀನಿ.
ಅಲ್ಲ, ನಮ್ಮ ಮನೆಯವ್ರು ಸತ್ತೋದ್ರಲ್ಲ, ಮಣ್ಣೆಲ್ಲ.
ಈಗಿದ್ರ
ಹ್ಞೂನಕ್ಕ, ಯಾರು ಹೇಳಿ?
ನಿಮ್ಗೊಂದ್ ಗುಡ್ ನ್ಯೂಸ್ ಇದೆ.
ಏನ್ ಹೇಳಿ?
ನಾನ್ ಬಸ್ರಿ ಅಂದ್ರೆ ನಿಮ್ಮ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ.
11 ಗಂಟೆ ಹಂಗ್ ಬರ್ತೀನಿ ಬಿಡ್ರಿ. ಅದು 11 ಗಂಟೆ, 11, 11:30 ಹಂಗ್ ಬರ್ತೀನಿ ತುಮಕೂರಿಗೆ. ಆಯ್ತು ಇಡಿ.
ಯಾಕೆ? ಆ
ಮಗ ಅಲ್ಲಿ ಯಾರಕ್ ಹೋಗ್ತಾರ ನೋಡು. ಬರ್ತೀನಿ ಬಿಡಿ ಅಣ್ಣ, ಆಯ್ತು.
ಎಲ್ಗೆ?
ತುಮಕೂರಿಗೆ ಬರ್ತೀನಿ. ತುಮಕೂರಿಗೆ ಬಂದ ಮಾರ್ಕೆಟ್ದಾಗ ಬರ್ತೀನಲ್ಲ, ಬಂದ್ ಹಂಗೇನ ಅವಾಗ ಫೋನ್ ಹಾಕ್ತೀನಿ ಬಿಡ್ರಿ.
ತುಮಕೂರಿಗೆ ಏನಕ್ ಬತ್ತೀಯ? ಮಾರ್ಕೆಟ್ದಾಗ ಏನಕ್ ಬತ್ತೀಯ? ನಾನ್ ಹೇಳ್ತಿರೋದು ಬರ್ಬೇಕಾದ್ರೆ
ಹಾ
ಸ್ಪೆಷಲ್ ಮೈಸೂರ್ ಪಾಕ್ ತಾಮ ಒಂದ್ 1/4 ಕೆಜಿ.
ಹಾ
ಇಲ್ಲಿ ಪಕ್ಕದ ಮನೆ ಮಕ್ಳಿಗೆ ಹುಡುಗರಿಗೆಲ್ಲ ಕೇಳ್ತಾರ, ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ.
ಹಾ
ಅದಕ್ಕೆ ಅಮ್ಮ ನಿಮ್ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟು ಮೈಸೂರ್ ಪಾಕ್ ತಾಂಬ ಅಂತ ಹೇಳು ಅಂತು.
ಹಾ ಹಾ ಹಾ.
ಮೈಸೂರ್ ಪಾಕ್ ತಾಂಬಿಟ್ಟಿ ಬಾ, ಬರ್ಬೇಕಾದ್ರೆ ನಿಂಗೊಂದು ಕಿವಿ ಒಳಗೆ ಗುಟ್ಟು ಹೇಳ್ತೀನಿ, ಅದು ವಿಷಯ ನಿನ್ ಕಿವಿ ಒಳಗೆ ಹೇಳ್ಬೇಕು, ನಿಂಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ. ಆ ನಿಮ್ಮ
ಇನ್ನ ಇದು ಅದೇ 7 ಮಾರಿನ ರೋಟ್ ಬೇಕು. ಕಾಯಿ ಕೇಳಕ್ ಇಲ್ಲಿ ಒಂದ್ 30 20 ಅವ ಅಷ್ಟೇ ಮನೆಗೆ. ಇದು ಕಾಯಿ ಕೀಳೋದು ಅಂತಂದ್ರೆ ಅದೇ ರೋಟಿ ತಗೊಂಬರ್ಬೇಕು, ಆಮೇಲೆ ಕೀಳಬೇಕು, ಕರ್ಕೊಂಡ್ ಹೋಗ್ಬೇಕು. ಇನ್ನೊಂದ್ ಭಾನುವಾರದ ಕೊಡ್ತೀನಿ ಬಿಡಿ ಸ್ವಾಮಿ.
ಅಲ್ಲ, ನೀನು ಅಲ್ಲಿ ಅಕ್ಕ ಆಯ್ತಾ ಪಕ್ಕದಾಗೆ?
ಓ ಇಲ್ಲೇ ಐತೆ. ಕಾಯಿ ಎಷ್ಟವಲ್ಲ ಮಗ ಮನೆಗೆ ಕಾಯಿ
ಏನು ಅಂದ್ರೆ ನಾನು ನನ್ ಗುಡ್ ನ್ಯೂಸ್, ನನ್ ತಾಯಿ ಆಗ್ತಾ ಇದ್ದೀನಿ.
ನಿಮ್ಮ ಅವತ್ತು ಇದು ಕಾಯಿ ತಗೊಂಬರ್ತೀನಿ ಬಿಡ್ರಿ.
ಆ ಕಾಯೆಲ್ಲ ಕಾಯೆಲ್ಲ ನಾನು ತಾಯಿ ಆಗ್ತೀನಿ, ನಿಮ್ ಮಗು ನಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇದೆ.
ಕಾಯಿ 20 ಇನ್ನ. ಇದು ಇಲ್ಲಿ ಒಡ್ದೋಗ್ತವೆ.
ವಿಶಾಲ
ಕೆಳಗ್ ಬಿದ್ರೆ ಎಳ್ನೀರು ಅದು ಐತಲ್ಲ ಏಳ್ ಮಾರಿಂದ ರೋಟಿ, ಅದಕ್ಕೆ ಕೆಳಗ್ ಬಿದ್ರೆ ಒಡ್ದೋಗ್ತವೆ.
ಅಕ್ಕಂಗ್ ಕೊಡು, ಅಕ್ಕಂಗ್ ಹೇಳ್ತೀನಿ ಗುಡ್ ನ್ಯೂಸ್ ಇದು.
ಮೌತು.
ಅಕ್ಕಂಗ್ ಕೊಡು.
ಆಯ್ತು ಆಯ್ತು ಸ್ವಾಮಿ, ಆಯ್ತು.
ಹಲೋ, ನರಸಿಂಹಸ್ವಾಮಿ ಮೇಲೆ ಆಣೆ ನೀನ್ ಫೋನ್ ಇಕ್ಕುದ್ರೆ. ಹಲೋ,
ಅಯ್ಯಪ್ಪ ಮೈ ಎಲ್ಲ. ಆಯ್ತು ಹೇಳಿ
ಅದು ಏನು ಅಂದ್ರೆ ಅಕ್ಕಂಗ್ ಫೋನ್ ಕೊಡು, ಗುಡ್ ನ್ಯೂಸ್ ಹೇಳ್ಬೇಕು.
ಮಗ. ನರಸಿಂಹಸ್ವಾಮಿ ಬಂದೈತೆ ನೋಡು.
ಹಲೋ
ಅಯ್ಯ ಮಗ, ನರಸಿಂಹಸ್ವಾಮಿ ನಿಮ್ಮ ಅವು ನೀನ್ ತಾಯಿ ಸ್ವಾಮಿ ಪರಮಾತ್ಮ ಎದ್ದು ಫೋಟೋ ನೋಡಕ್ ಬಿಡಲ್ವಲ್ಲ ಇವನ್ ತಾಯಿನ.
ಹಲೋ,
ಅಯ್ಯೋ ಏನಪ್ಪ ನಮ್ಮ ಮನೆ ಬೆಂಕಿ ಇಕ್ಬಿಟ್ರಲ್ಲ ಇವ್ರು.
ಗುಡ್ ನ್ಯೂಸ್ ಅಂದ್ರೆ ನಾನು
ನಿಮ್ಮ ಬೆಂಕಿ. ಸ್ವಾಮಿ ನರಸಿಂಹಸ್ವಾಮಿ ಸುಲ್ದಪ್ಪ ಮೈ ಕೈ ಎಲ್ಲ ಹೊಡ್ತ. ಆಯ್ತು ತಾಂಬತ್ತೀನಿ ಬಿಡ್ರಿ.
ಏನ್ ತಗೊಂಬತ್ತೀಯ?
ಕಾಯಿ
ಕಾಯೆಲ್ಲ ಮೈಸೂರ್ ಪಾಕ್.
30 ಆಯ್ರ.
ಮೈಸೂರ್ ಪಾಕ್ ತಗೊಂಬಿಟ್ ಬಾ.
ಶಿವ ಪರಮ. ಮಗ ಇಲ್ಲಿ ಯಾರ ಬಂದವ್ರು ನೋಡು.
ನಾನು ನೀನು ಮೈಸೂರ್ ಪಾಕ್ ತಿನ್ಕೊಂಡು. ಹಲೋ
ಸ್ವಾಮಿ ಏ ಅಪ್ಪ ಮೈ ಎಲ್ಲ ಹೊಡ್ತಾ ಯಾಕೋ.
ಹಲೋ ಹಲೋ
ನಿಮ್ಮ ಅವ್ವನ್ ಮಗ.
ಹಲೋ
ಅಯ್ಯಯ್ಯೋ ಅಂತ ಯಾರ ವ್ಯಾಪಾರಕ್ಕೆ ಬಂದವ್ರು ನೋಡು.
ಹಲೋ ಬಾ ನೋಡು, ನೀನು ಎಷ್ಟು ಬೇಗ ನನ್ ಬಸ್ರಿ ಮಾಡಿದ್ಯಾ. ಹಲೋ,
ಅಯ್ಯೋ ನಮ್ಮ ಫೋಟೋ ನೋಡಕ್ ಬಿಡಲ್ವಲ್ಲ ಅವನು.
ನಿಂದು ನಿನ್ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ ಅಂದ್ರೆ
ನನ್ನ ಹೊಟ್ಟೆನೆ ಊರ್ಗ್ ಹತ್ರ ಐತೆ ನಿಮ್ಮ ಅಮ್ಮ.
ನೋಡ್, ನನ್ ತಂಗಿ ಬಂದಿದ್ದಾರೆ, ಬೇಜಾರ್ ಮಾಡ್ಕೊಂಡಿದ್ದಾರೆ, ಬಾವ ಬಂದಿಲ್ಲ ಅಂತ ಮಾತಾಡು, ಬನ್ನಿ ಬಾವ ಅಂತನು.
ನಮ್ಮ ಕರ್ಮನ ಬಲ್ಗಡಿ ಕೆದ್ದಳಕ್ ಬಿಡಲ್ವಲ್ಲ ಒಂದ್ ತಾಯಿನ.
ಹಲೋ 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 ಬಾವ. ಹಲೋ ಬಾವ.
ತತ್ತಿನ್ ಬಿಡ, ತತ್ತಿನ್ ಬಿಡ್ರಿ. ಎಳ್ನೀರು ಎಳ್ನೀರು ತಗೊಂಬತ್ತೀನಿ.
ಬಾವ
ಎಳ್ನೀರು ತತ್ತಿನ್ ಬಿಡ್ರಿ.
ನಾನು ಐಶ್ವರ್ಯ.
ನಿಮ್ಮ ಇದು ಆಯ್ತು, ಒಳ್ಳೇದು.
ಐಶ್ವರ್ಯ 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 ನೀ ನನ್ನ ಉಸಿರು ಕಣೆ ಅಂತ ಹಾಡು ಹೇಳ್ತಿದ್ದೀನಿ ನನ್ನ ಮೇಲೆ.
ಓ ಅದೇ
ಮರ್ತೋದ?
ಅಯ್ಯೋ ಅಂತ ಇನ್ನ ಎದ್ದು ಎನ್ನ ಯಾರು ಎದ್ದೇ ಇಲ್ಲ, ಮನೆ ಕಂಡಿದೀವಿ ನಾವ್ ಇನ್ನ.
ನಮ್ಮ ಅಕ್ಕಂಗೆ ಬಸ್ರಿ ಮಾಡಿದೀನಿ, ನನ್ಗೆ ಯಾವಾಗ ಮಾಡ್ತೀಯಾ?
ಅಯ್ಯ ನೀನ್ ತಾಯ್ ಸತ್ತಿ ಬಿಡ ಎಲ್ಲಿಲ್ಲ.
ಎಲ್ಲಿ ಬೇಡ.
ಏನಣ್ಣ ನಾ ಎಷ್ಟೊಂದು ಬೊಗಳ್ತಾ ಇದ್ದೇವೆ ಸರ್?
ಅಯ್ಯೋ, ಇಲ್ಲಿ ನಾಯಿ ಬೋರ್ ಇದೆ, ಸೊಳ್ಳೆ ಬೇರೆ ಇದಾವೆ ಇಲ್ಲಿ ಈ ಕಡೆಗೆ.
ಹಾಂ,
ಏನ್ ಮಾಡನ್ರ ಮನೆ ಸಿಕ್ಕುದು. ಯಾರು ನೀವು? ಯಾರು ಹೇಳಿ ಸ್ವಾಮಿ ನೀವು?
ನಮಸ್ತೆ ಸರ್.
ಹಲೋ
ಸರ್ ನಮಸ್ತೆ.
ನಮಸ್ಕಾರ ಸ್ವಾಮಿ.
ಇಲ್ಲ, ನಾನು ಸಾರಲ್ಲ, ಮೇಡಮ್.
ಹಾ
ನಾನು ಮೇಡಮ್ ಸರ್, ಮಮತಾ ಅಂತ.
ಹೇಳಿ ಮೇಡಮ್ ಅವರೇ.
ನಾನು ನಿನ್ನ ತುಂಬ ಅಭಿಮಾನಿ ಆಗ್ಬಿಟ್ಟಿದ್ದೀನಿ ಸರ್. ನೀವು ನಿಮ್ಮ ರೆಕಾರ್ಡಿಂಗು ಎಲ್ಲ ಕೇಳಿ ನನಗೆ ತುಂಬ ನಗು ಬರುತ್ತೆ. ಮನಸ್ಸಲ್ಲಿರತಕ್ಕಂಥ ನೋವು ಎಲ್ಲ ಮರೆತು ನಾವು ತುಂಬ ಕುಣಿದಾಡಿತ್ತು ಅಂತ ಬರುತ್ತೆ. ನಿಮ್ಮ ರೆಕಾರ್ಡಿಂಗ್ ಕೇಳಿದ ತಕ್ಷಣ ನಮಗೆ ಎಷ್ಟೇ BP ಇರಲಿ ಕಮ್ಮಿ ಆಗುತ್ತೆ ಸರ್.
ಓ
ದೇವರು ನಿಮಗೆ ಆಯುರ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಸರ್.
ಓ
ನೀವು ತುಂಬ ಚೆನ್ನಾಗಿರಬೇಕು ಸರ್.
ಏನೋ ದೇವ್ರು ನಿಮ್ಮಂತರ ಆಶೀರ್ವಾದ. ಅದ್ ಏನ್ ಕೇಳ್ತೀರಕ್ಕ ನೀವು? ಕೆಟ್ಟ ಮಾತುಗಳು ಏನು ನಮ್ಗೇನೋ ಇದಾಗಲ್ಲ. ಏನು ಲಕ್ಷ ಲಕ್ಷಗಟ್ಲೆ ಅಭಿಮಾನಿಗಳಿದಾರೆ ಅಣ್ಣ, ನಿನ್ನಂತ ಫಿಲಮ್ ಆಕ್ಟರ್ಗಳಿಗೂ ಇಲ್ಲ ನಿಮ್ಮ ಅಭಿಮಾನಿಗಳು. ಇಡೀ ಕರ್ನಾಟಕದಾಗೆ ಮಿಂಚಾ ಇರೋದೇ ನೀವು ಅಂತ.
ಹೌದಾ ಸರ್?
ಏನ್ ಮಿಂಚಾ ಇದೀವಿ ಇಲ್ಲಿ? ನಮ್ದು ಮಳೆ ಬಂದ್ರೆಲ್ಲ ಬಕೀಟ್ ಇಕ್ಬೇಕು ಮನೆಗೆ. ಆಮೇಲೆ ಯಾವ್ದ್ರದ್ದು ಏನು ಇಲ್ಲ.
ಅಲ್ಲ ಇರಲಿ ಸರ್.
ಏನ್ ಮಿಂಚ್ತಾ ಇದೀನೋ, ಏನು ಗುಡುಗ್ತಾ ಇದೀನೋ, ಗುಡುಗು ಮಿಂಚು ಬಂದ್ ಮಳೆ ಬಂದ್ರೆಲ್ಲ ಮನೆ ತೊಟ್ಟೈತೆ ಸ್ವಾಮಿ ಅಕ್ಕ.
ಅಲ್ಲ, ಅದು ಬಡತನ ಸಿರಿತನ ಅವೆಲ್ಲ ಸಹಜ, ಅದಿರಲಿ ಸರ್.
ಓ ಒಳ್ಳೇದಕ್ಕ, ಒಳ್ಳೆ.
ಅದು ನಿಮ್ಮಂಥ ಕಲಾವಿದರಿಗೆ ಆ ಥರ ಟ್ಯಾಲೆಂಟ್ ಇದೆಯಲ್ಲ
ಏನ್ ಟ್ಯಾಲೆಂಟ್ ಇಲ್ಲ ಅಕ್ಕ. ನಾನು ಈಗ ಹಿಂಗ್ ಮಾತಾಡೋದು ಫೋನಾಗ ಏನೋ ಕೆಟ್ಟ ಕೆಟ್ಟ ಮಾತಾಡೋದಕ್ಕೆ ಬೈಯೋದು ಅಷ್ಟೇ ಅಷ್ಟೇ ಅಕ್ಕ. ನಾನು ಇನ್ನೇನ್ ಅದ್ರಾಗೇನು ಏನಿಲ್ಲ. ನಾ ಕಲ್ತ್ ಪ್ರಾಕ್ಟೀಸ್ ಮಾಡಿ ನಾಟಕ ಆಡೋದೆಲ್ಲ ಏನೋ ಅಲ್ಪ ರೇಗಿಸ್ತಾರೆ ಕಣಕ್ಕ, ಸುಮ್ಗಿದ್ದಂಗೆ. ಏನು ನೋಡಿ ನಿಮ್ಮಂಗೇನ ನಾವು ನಿಮ್ಮ ಅಭಿಮಾನಿಗಳು ಅಣ್ಣ ಅಂತ ಅಂತ ಅಂತಾರೆ. ಆಮೇಲೆ ನಾನು ಗಂಡ ಸತ್ತೋಗಿದ್ದಾನೆ, ನೀನು ಹಂಗೆ ಹಿಂಗೆ ನಿಮ್ಮನ್ನ ಹಂಗಂತಾರೆ, ನಿಮ್ಮನ್ನ ಹಂಗಂತಾರೆ ಅಂತ ಬೇಜಾರು ಮಾಡ್ಕೋಬೇಡಿ.
ಸರ್. ಆ ಥರ ಸರ್, ಆ ಥರ ಕೆಟ್ಟ ಸರ್, ಸರ್ ಆ ಥರ ಕೆಟ್ಟ ಪದ ಮಾತಾಡೋಕೆ ಹೋಗ್ಬೇಡಿ ಬಿಡಿ ಅವೆಲ್ಲ ಸರ್.
ಹೂನಕ್ಕ, ಅದಕ್ಕೋಸ್ಕರ ಭಯ.
ಸರ್ ನಿಮ್ಮ ಅಡ್ರೆಸ್ಸು ಸರ್, ನಾನು ನಿಮ್ಗೆ ಬಂದು ನಿಮ್ಮನ್ನು ಮೀಟ್ ಮಾಡಬೇಕಾಯ್ತಲ್ಲ ಸರ್.
ನಂದು BN Narasimharaju,
ಹಾಂ
late Narasiyappa, Ballapura, Bugudanahalli post.
ಹಾಂ ಸರ್. ಹಾಂ
ಬರ್ಕಂಡ್ರ?
ಹ್ಞೂ ಬರ್ಕೊಂಡು ಹೇಳಿ sir.
Bugudanahalli post, Tumakuru taluk, Tumakuru district.
ಓ, ತುಮಕೂರು ಹತ್ರ ಬರೋದಾ ನಿಮ್ಮೂರು?
ಗ್ರಾಮಾಂತರ, ತುಮಕೂರು ಗ್ರಾಮಾಂತರ.
ನಿಮಗೆ ನಾನು ಎಲ್ಲಿ ಬಂದರೆ ಫೋನ್ ಮಾಡಿದ್ರೆ ಬರ್ತೀರಾ ಸರ್ ನೀವು?
ನಮ್ಗೇನಕ್ಕ ಇದು ಇದು ಎಲ್ಲನ ಫೋನ್ ಮಾಡಿ ನಾ ತುಮಕೂರು ಅಂತ ಅಂದ್ರೆ ನಮ್ಮಲ್ಲಿ ಇಲ್ಲಿಂದ 7 8 8 9 ಕಿಲೋಮೀಟರ್ ಅಷ್ಟೇ ತುಮಕೂರಿಗೂ ನಮ್ಮೂರಿಗೂ.
ಅಲ್ಲ, ನಿಮ್ಮ ಮನೆ ಹತ್ರ ಬಂದರೆ ಏನೂ ಅಬ್ಜೆಕ್ಷನ್ ಇಲ್ಲ ಅಲ್ವಾ
ಅಬ್ಜೆಕ್ಷನ್ ಏನಿಲ್ಲ ಅಕ್ಕ, ಅಬ್ಜೆಕ್ಷನ್ ಇಲ್ಲ, ಆ ಥರದ್ದು ಏನು ಅಬ್ಜೆಕ್ಷನ್.
ಸರ್? ನಿಮ್ಮದು ಮ್ಯಾರೇಜ್ ಆಗಿದೆ ಸರ್?
ಓ, ಮ್ಯಾರೇಜ್ ಆಗಿದೆ ಅಕ್ಕ.
ಹೌದಾ? ಇನ್ನೇನು ಸರ್, ಆರಾಮಾಗಿದ್ದೀರಾ?
ಹ್ಮ್ ಆರಾಮ್ ಇನ್ನೇನು, ಮೂಗಿದ್ದು ತಗ ನೆಗಡಿ ತಪ್ಪಲ್ಲ, ಮೂಗು ನೆಗಡಿ ಇದೆ ಅಂತ ಮೂಗು ಇದಾಗಿರಾಗುತ್ತೇನಕ್ಕ.
ಅದೇ ನಾನು ನಿಮ್ಮನ್ನು ಮೀಟ್ ಮಾಡಬೇಕಾಯ್ತು ಸರ್. ಹೆಂಗೆ ಫೇಸ್ಬುಕ್ಕಲ್ಲಿ ನಿಮ್ಮ ನಂಬರ್ ಸಿಕ್ತು.
ಒಳ್ಳೇದಕ್ಕ, ಒಳ್ಳೇದು.
ನಮಗೂ ಮದುವೆ ಆಗಿ 5 ವರ್ಷ ಆಯಿತು ಸರ್. ನಮ್ಮ ಹಸ್ಬೆಂಡ್ ತೀರೋದ್ರು.
ತಗೊಳ ತಗೊಳ ತಗೊಂಡು ತಗೊಳ. ಆಯ್ತು, ಒಳ್ಳೇದಕ್ಕ. ಇದು ಏನು ಅವ್ರ ಹಣೆ ಬೇಡಿಕೆ ಬಂದ್ರೆ ಅದು ಅವ್ರದ್ದು ಎಷ್ಟೇ ಐತೋ ಅನ್ನೋದ್ ಋಣ ಅಲ್ಲಿ ತೀರೋಗ್ರಿ ಬಿಡಕ್ಕ. ಅದ್ರಾಗ ಏನೈತೆ. ಇವಳು ಅವರು ಅವಳೇನ ಕಾಣ್ತಾಳೆ ಇವಳು.
ಒಬ್ಬಳು ಮಗ
ಹಾ, ಆಯ್ತಕ್ಕ. ನಾನು ಮೊದ್ಲೇ ಹೇಳಿನಪ್ಪೋ, ಮೊದ್ಲೇ ಹೇಳಿದೆ ಸ್ವಾಮಿ ಹಿಂಗೆ.
ಒಬ್ಳು ಮಗಳಿದ್ದಾಳೆ ಸರ್.
ಅಮ್ಮ ಅಕ್ಕರೆ ಇದು ಆಯ್ತ್ರಕ್ಕ, ಒಳ್ಳೇದ್ ಮಾಡ್ಲಿ ದೇವ್ರು.
ಅಲ್ಲ, ಒಬ್ಳು ಮಗಳಿದ್ದಾಳೆ ಸರ್, ಒಬ್ಳು ಮಗಳಿದ್ದಾಳೆ.
ನೀವೇನ್ ಕೆಲಸ ಮಾಡ್ತೀರಕ್ಕ? ಆಯ್ತಕ್ಕ, ಒಳ್ಳೇದು. ನಮ್ಮ ಮಕ್ಳನ್ನೇ ಗಂಡ ಮಕ್ಕಳು ದೇವ್ರು ಅಂತ ಅದನ್ನೇ ಸಾಕಿ ಅಕ್ಕ.
ಆಯಿತು, ಹಂಗೆ ಸಾಕ್ತಾ ಇದ್ದೀನಿ ಸರ್. ನಾನು ಇಂಜಿನಿಯರ್ ವರ್ಕ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದೀನಿ.
ಹಾ,
ಮಗಳನ್ನ ಫಿಫ್ತ್ ಸ್ಟ್ಯಾಂಡರ್ಡ್
ಒಳ್ಳೇದು ಒಳ್ಳೇದು. ದೇವ್ರು ಕಾಪಾಡ್ಲಿ ನಿಮ್ಮನ್ನ.
ಓದಿಸ್ತಾ ಇದ್ದೀನಿ. ನೀವು ನಾವು 5ನೇ ಕ್ಲಾಸ್ ಓದಿಸ್ತಾ ಇದ್ದೀನಿ, ಫಿಫ್ತ್
ಹಾ, 5ನೇ ಕ್ಲಾಸ್ ಇಪ್ಪದು ಅಂತ ಅಂತ ಗೊತ್ತಾಗ್ಲಿಲ್ಲ ಅಕ್ಕ.
ಸ್ಟ್ಯಾಂಡರ್ಡ್ ಓದಿಸ್ತಾ ಇದ್ದೀನಿ.
ಆಯ್ತಕ್ಕ.
ನೀವು ಸಾಧ್ಯವಾದರೆ ನಮ್ಮನೆಗೆ ಬರ್ಬೋದು ಸರ್.
ಹಾ, ನಮ್ಮ ಮನೆಗೆ ಅಂತಂದ್ರೆ
ಹಾಂ
ನಿಮ್ಮ ಮನೆಗೆ?
ಹ್ಞೂ, ನಮ್ಮನೇಲಿ ಬೆಂಗಳೂರಲ್ಲಿದೆ.
ಓ
ನಿಮ್ಮ ಮೆಜೆಸ್ಟಿಕ್ ಇಲ್ಲಿ ಬಂದು ಫೋನ್ ಮಾಡಿದ್ರೆ
ಆಯ್ತಕ್ಕ.
ನಾನು ಕರ್ಕೊಂಡು ಹೋಗ್ತೀನಿ ಸರ್. ನಮ್ಮ ಕಾರಲ್ಲೇ ಕರ್ಕೊಂಡೋಗಿ ಒಂದು ಎರಡು
ನಾಯಿ ತಿಂತು ಸತ್ಯ ಇದು, ಹಿಂದಿನ ಕನಸು, ಡ್ರಾಯರ್ ಕನಸು.
ಹಾಂ,
ಹೇಳಿ ಅಕ್ಕ.
ಅದೇ ನಮ್ಮ ಮನೆಯಲ್ಲೇ ಬಂದು ಒಂದು 2 ದಿವಸ ಇದ್ವು ಆರಾಮಾಗಿ.
ಇದೆಲ್ಲ ಲಾಸ್ಟಿಗೆ ಫೈನಲ್ಗೆ ಲಾಸ್ಟಿಗೆ ಹೊಡೆಯೋ ಗೂಟ ತಡಿಕಣಂಗೆ ಆಗುತ್ತಲ್ಲ ನನಗೆ.
ನಮ್ಮ
ಮಾತ್ರೆಗಳು 100 ಖಾಲಿ ಆದ್ವೇನೋ. ಆಯ್ತಕ್ಕ, ಇದು
ಅಲ್ಲಲ್ಲ ಸರ್, ಒಂದು ನಿಮಿಷ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಡಿ. ನಮ್ಮದು ಸಪ್ರೇಟಾಗಿ ರೂಮ್ ಇದೆ.
ಆಯ್ತು ಅಕ್ಕಾರೆ. ಅಯ್ಯೋ ಅಯ್ಯೋ, ತಗೊಂಡೋದು ಅದೇ ಅದೇ ಜಾಗಕ್ಕೆ ಹೋಗ್ತಾ ಇತ್ತು ಮಾತು, ಅದೇ ಜಾಗಕ್ಕೆ.
ನಮ್ಮದು ಸಪ್ರೇಟಾಗಿ ರೂಮ್ ಇದೆ.
ಹೇಳಿ.
ಅಲ್ಲಿ ಬಂದರೆ ಸರ್ ನೀವು, ನಾನು ನಿಮ್ಮ ಹತ್ರ ಒಂದೇ ಒಂದು ಡೈರೆಕ್ಟಾಗಿ ಮಾತು ಕೇಳಲ್ಲ ಸರ್.
ಹೂನಕ್ಕ, ಏನು ಫೋನ್ ಮಾಡಿದ್ರು ಒಬ್ಬರನ್ನ ಗಂಡಿರೋರು ಮಾಡ್ಲಿಲ್ವಲ್ಲ ನನಗೆ.
ಸರ್ ನಾನು ನಿಮ್ಮ ಹತ್ರ ಒಂದೇ ಒಂದು ಮಾತು ಕೇಳಲ್ಲ ಸರ್, ಬೇಜಾರು ಮಾಡ್ಕೊಂಬೇಡಿ.
ಹೇಳಿ ಅಕ್ಕಾರೆ. ನೀವು ಇದೊಂದು ಕೆಳಗಡೆ ಒಂದು ಬಿಟ್ಬಿಟ್ಟು ಇನ್ನೇನ ಕೇಳಿ ಅಕ್ಕ. ನಾವು ಬೇಕಾದ್ರೆ ನೋಡಿ ಎಲ್ಲಿ ಬೇಕಾದ್ರೆ ತಂದ್ಕೊಡು ಅಂದ್ರೆ ಅಕ್ಕಿ ರಾಗಿ ಮಾಡಿರೋ ತಂದು ಕೊಡ್ತೀನಿ. ಅದೇ ರಾಗಿ ಅಕ್ಕಿ ಮಾಸಿ
ಅಲ್ಲಲ್ಲ, ಅಕ್ಕಿ ರಾಗಿ ಬೇಳೆಗೆ ತಿನ್ನೋದಕ್ಕೆ ಉಣ್ಣೋದಕ್ಕೆ ನಮಗೇನು ಕೊರತೆ ಇಲ್ಲ ಸರ್.
ಬತ್ತಾಯ್ತು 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 ಅಲ್ಲಿಗೆ. ಹ್ಞೂ ಹೇಳಿ ಅಕ್ಕಾರೆ ಮಾತ್ರೆ.
ಏನು ಏನು ಗೊತ್ತಾ ಸರ್, ನೀವು ಒಪ್ಪೋದಾದರೆ ಹಾಂ ಖಂಡಿತ ನೀವು ಒಪ್ಪೋದಾದರೆ
ಹ್ಞೂ ಓ ಹೇಳಿ.
ನಾವಿಬ್ಬರು ಜೊತೆಯಲ್ಲಿ ಸೇರ್ಕೊಂಡು ಲೈಫ್ನ.
ಇಲ್ಲಿಗೆ ಬರ್ತಾ ಇದೆ ನನಗೆ ಆಲೆ ನಾ 3 ಸಲ ಮೆಟ್ನಾಗ ಹೊಡೆದಂಗ ಆತಕ್ಕ. ಯಾವಾಗ ಗಂಡ ತೀರೋಗ್ಯವ್ರೆ ಅಂದ್ರು ಇದನ್ನ ಕೇಳಿ ಕೇಳಿ ಈಗ ಒಂದು ಅರ್ಧ ಇದೆ, ಇನ್ನು 2 ರಾಯರ್ ಚೆನ್ನಾಗಿದಾವಕ್ಕ. ನಮ್ಮನ್ನ ಯಾಕೆ ಸಂಸಾರ ಮನೆ ಸೊಳ್ಳೆಗಳು ಕಡಿತಾವೆ, ಈಚೆ ಕಡೆಗೆ ಚಾಪೆ ಕೊಡ್ತಾರೆ ನಮ್ಮ ಮನೆಗೆ, ಅಲ್ಲೇ ಹೋಗಿ ಮನೆಗೆ.
ಅಲ್ಲ ಅಲ್ಲಲ್ಲ ಸರ್, ಅಲ್ಲ ಸರ್, ಒಂದು ನಿಮಿಷ ನೀವು ನಮ್ಮ ಲೇಡೀಸ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು ನೀವು.
ಹ್ಞೂ ಹ್ಞೂ
ಏನು ಗೊತ್ತಾ, ನಾವು ಯಾವಾಗ ಬೇಕಾದ್ರೂ ಮಾತಾಡಬೇಕಾದ್ರೆ ನಾವು ಫಸ್ಟು ಲೇಡೀಸ್ ಫಸ್ಟ್ ಮಾತಾಡಬೇಕು ಸರ್. ಲೇಡೀಸ್ ಫಸ್ಟ್ ಮಾತಾಡಬೇಕಂತಂದರೆ ನಾವಿಬ್ಬರು ಜೊತೆಯಲ್ಲಿ ಸೇರಿ
ಏನಕ್ಕೆ ಮಾಡ್ತಾರಪ್ಪ ನನಗೆ ಪರಮಾತ್ಮ ಎಲ್ಲಿದ್ದೀಯೋ ತಿರುಪತಿ ವೆಂಕಟರಮಣ ಸ್ವಾಮಿ. ಹ್ಮ್
ನಾವು ನೀವೆಲ್ಲ ಒಪ್ಪಿದ್ರೆ ನಾವಿಬ್ಬರು ಜೊತೆಯಲ್ಲಿ ಸೇರ್ಕೊಂಡು ಯಾವ್ದಾದ್ರು ಒಂದು ಟೆಂಪಲಲ್ಲಿ ಮದುವೆ ಆಗ್ಬಿಟ್ಟು ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ಬೋದು ಸರ್.
ಓ ಓ ಓ
ನೀವೇನು ನನಗೇನು ಕೊಡಬೇಕಾಗಿಲ್ಲ, ಬೇಕಾದ್ರೆ ನಾನೇ ತಿಂಗ್ಳಿಗೆ ನಿಮಗೆ ಒಂದು 10,000 ಸಂಬಳ ಕೊಡ್ತೀನಿ.
ಓ
ಏನಿಲ್ಲ, ನಾವು ರೂಮಲ್ಲಿ ಮಾಮೂಲಿ ಏಕಾಂತದಲ್ಲಿ ಸೇರ್ಕೊಂಡು, ನಮ್ಮದು ಸಪ್ರೇಟ್ ಸಪ್ರೇಟ್ ರೂಮ್ ಇದೆ.
ಓ ಓ ಓ
ನಿಮ್ಮದು ಅಂಡರ್ವೇರ್ ಅದು ಅರ್ಧೋಗಿರೋದು ಹಾಕೊಂಬರ್ಬೇಡಿ ಸರ್ ಬರಬೇಕಾದ್ರೆ, ನಂಗೆ ನೋಡಿದ್ರೆ ತುಂಬ ನಾಚಿಕೆ ಆಗುತ್ತೆ. ಅದು ತಿಕ್ಕುತ್ತವೆಲ್ಲ ತೂತ ತೂತ ಬಿದ್ದಿರೋದಾ?
ಅಮ್ಮ ತಾಯಿ ಅಕ್ಕಳೆ, ಈ ಮಳೆಗಾಲ ಟೈಮು ಸೊಳ್ಳೆ ಈಚೆಗಡೆ ಚಾಪೆ ಅಲ್ಲಿಗೆ ಹೋಗುವಂತಾರವೋ ನಮ್ಮ ಮನೆಗೆ ಕೇಳಿ, ನಮ್ಮ ಮನೆಗೆಲ್ಲ ಇನ್ನ ಮಕ್ಕಳು ಮರಿ ಎಲ್ಲ ಈಚೆಗೆ ಹಾಕ್ತಾರೆ ತಾಯಿ. ಸೊಳ್ಳೆ ಕಡಿಸ್ಕೊಳಕ್ಕಾಗಲ್ಲ, ನೀನ್ ಕಾಲಿಗೆ ಬೀಳ್ತೀನಿ, ಎಲ್ಲಾನು ಬೇರೆ ಕಡೆ ನೋಡ್ತಾಳವು.
ಅಲ್ಲಲ್ಲ ಅಲ್ಲ ಸರ್, ಒಂದು ನಿಮಿಷ ನಮಗೂ ನೀವು ಮಾತಾಡೋಕೆ ಅವಕಾಶ ಕೊಡ್ಬೇಕು ತಾನೇ.
ಏನ್ ಮಾತಾಡ್ತೀಯ ಅಕ್ಕ, ತಲೆ ನೋವು ಬಂತು, ನೆಗಡೆ ಮೂಗ್ ಬೇರೆ ಕಟ್ಕೊಂಡಂಗ ಆಗ್ತೈತೆ.
ಅಲ್ಲ ಸರ್, ಒಂದು ನಿಮಿಷ ಸರ್, ಅವಕಾಶ ಮಾಡಿಕೊಡಿ.
ಓ
ಇದು ನಿಮ್ಮ ಅಂಡರ್ವೇರು ತೂತಾಗಿದೆಯಲ್ಲ,
ಯಾವ ಆಚಾರನಪ್ಪ ಇದು ಪರಮಾತ್ಮ, ಯಾವ ದೇವ್ರು ಇಲ್ವೇನೋ ಪರಮಾತ್ಮ. ಹ್ಮ್
ಅಲ್ಲ ಸರ್, ನಿಮ್ಮ ಅಂಡರ್ವೇರ್ ತೂತಾಗಿದೆಯಲ್ಲ, ಅದು ಮುಂದ್ಗಡೆ ಆಗಿದೆಯಾ ಹಿಂದ್ಗಡೆ ಆಗಿದೆಯಾ ಸರ್? ಅಲ್ಲ, ಮುಂದ್ಗಡೆ ಆಗಿದ್ರೆ ಹುಚ್ಚು ಒಯ್ಬೇಕಾದ್ರೆ ಹಂಗೆ ಏನು ತೆಗಿಯಂಗಿಲ್ಲ
ಇದು ತೂತಾಗಿವಾಗ ಅಷ್ಟೇ, ಇನ್ನ ಏನು ದೊಡ್ಡದಾಗಿಲ್ಲ. ನಮ್ ಕತೆ ಹೇಳಿದೆ ನೀವು ಏನಕ್ಕೆ ಎಲ್ಲ ಸುತ್ತಾಕಿದಾರಕೋ ಮನೆಯಲ್ಲಿ, ಇದು ಏನೇನೋ ಎಲ್ಲೆಲ್ಲ ಹೋಗ್ತೀಯ ನೀನು ಹಂಗೆ ಹಿಂಗೆ ಅಂತ. ನಾನು ಎಲ್ಲೂ ಹೋಗಿಲ್ಲ, ಶ್ರೀರಾಮಚಂದ್ರ ಇದ್ದಂಗ ಅಕ್ಕ ನಾನು. ಹ್ಮ್
ಸರ್. ಹಂಗಾಯ್ತು ಅಂತ ನೀವು ಆ ಥರ ಇದ್ರೆ ನಿಮ್ಮ ಇದು ನೀವು ಸೀದಾ ಬಂದ್ಬಿಡಿ ಸರ್, ನೀವು ನಮ್ಮ ಮನೇಲೇ ಇರ್ಬೋದು.
ಹ್ಮ್
ಬೇಕಾದ್ರೆ ನಾನು ಡ್ಯೂಟಿಗೆ ಹೋಗಿ ಬರೋಷ್ಟೊತ್ತಿಗೆ ನಮ್ಮ ಮನೇಲಿ ಒಂದು ನಾಯಿ ಇದೆ, ನಾಯಿಗೆ ಅನ್ನ ಪನ್ನ ಹಾಕೊಂಡು, ನಾಯಿಗೆ ವಾಕಿಂಗ್ ಮಾಡಿಸ್ಕೊಂಡು, ಏನಿಲ್ಲ, ಆಮೇಲೆ ಮನೆ ಸಾರಿಸ್ಕೊಂಡು ಆರಾಮಾಗಿ ಮನೆ ಹತ್ರ ಇರಿ ಸರ್, ಕಾರು ಪಾರು ತೊಳ್ಕೊಂಡು.
ಹಾ ಹಾ ಹಾ
ಆಮೇಲೆ ನೈಟು ನಾನು ಬಂದಮೇಲೆ ನನಗೆ ಡ್ರೆಸ್ ಚೇಂಜ್ ಮಾಡಿಸೋದು, ಸ್ನಾನ ಮಾಡಿಸೋದು ನನಗೆ.
ಸ್ವಾಮಿ ಎಲ್ಲಿದೆಯೋ ಸಿಗಂದೂರು ಚೌಡೇಶ್ವರಿ ಒಬ್ಬ ಆಯ್ತು. ಅಯ್ಯಪ್ಪ ಎಲ್ಲಿದೆಯೋ ಹೆಂಗು ಸೀರೆ ಇಟ್ಟಂಗ್ ಮಾಡ್ದಲ್ಲ ಪರಮಾತ್ಮ. ಇಷ್ಟು ದಿನ ತನಕ ಒಂದೊಂದ್ ಚೂರು ಬೆಳಿತಿದ್ದಂಗೆ ಮಂಡೆ ಕೊಟ್ರೆ.